ಸ್ನೇಹಿತರೆ, ಹೇಗಿದ್ದೀರಾ? ಈ ದಿನದ ಚಿತ್ರ ವಿಶೇಷದಲ್ಲಿ ಒಂದು ಮೆಲೋಡಿಯಸ್ ಹಾಡನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ಹಾಡು ತೇರೇ ಖಯಾಲೋ ಮೇ ಹಮ್ ತೇರೇ ಹಿ ಬಾಹೋ ಮೇ ಹಮ್.
तेरे ख्यालों में हम, तेरी ही बाहों में हम, अपने हैं दोनों जहां, हो जाए बेखुद यहाँ।
ಈ ಹಾಡು ಗೀತ್ ಗಾಯ ಪತ್ತರೋನೆ ಈ ಚಿತ್ರದ ಒಂದು ಹಾಡು. ಮಳೆ ಬರುವ ಮುನ್ನ ಮಣ್ಣಿನ ಸುವಾಸನೆ ನಮ್ಮ ಮನಸ್ಸಿಗೆ ಯಾವ ರೀತಿಯ ಮುದವನ್ನು ಕೊಡುತ್ತೋ ಅದೇ ರೀತಿಯ ಮುದವನ್ನ ಈ ಗೀತೆ ಕೊಡುತ್ತೆ. ಈ ಗೀತೆಯನ್ನು ಬರೆದಿರುವವರು ಹಸ್ರತ್ ಜೈಪುರಿ. ರಾಮ್ಲಾಲ್ ಅವರು ಸಂಗೀತವನ್ನು ನಿರ್ದೇಶನ ಮಾಡಿದ್ದಾರೆ. ಈ ಗೀತೆಯಲ್ಲಿ ಮೂಡಿಬರುವ ಮಧುರವಾದ ಧ್ವನಿ ಆಶಾ ಭೋಸ್ಲೆ ಅವರದು. ಚಿತ್ರದ ನಿರ್ದೇಶಕರು ಬಾಲಿವುಡ್ನ ಖ್ಯಾತ ಆಕ್ಟರ್, ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಆಗಿದ್ದಂತಹ ವಿ ಶಾಂತಾರಾಮ್. ಗೀತ್ ಗಾಯ ಪತ್ತರೋನೆ ಈ ಚಿತ್ರ ನಾಯಕ ಹಾಗೂ ನಾಯಕಿ ಇಬ್ಬರಿಗೂ ಮೊದಲ ಡೆಬ್ಯೂ ಚಿತ್ರವಾಗಿತ್ತು. ಜಂಪಿಂಗ್ ಜಾಕ್ ಎಂದೇ ಪ್ರಸಿದ್ಧಿಯಾಗಿರುವ Jeetendra ತಮ್ಮ ಸಿನಿಮಾ ಬದುಕನ್ನು ಆರಂಭಿಸಿದ್ದು ಈ ಚಿತ್ರದಿಂದಲೇ. ಚಿತ್ರದ ನಾಯಕಿ ರಾಜಶ್ರೀ ಬಾಲನಟಿಯಾಗಿ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದರೂ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಅಭಿನಯಿಸಿದ್ದು ಈ ಚಿತ್ರದಿಂದಲೇ. ರಾಜಶ್ರೀ ಎಪ್ಪತ್ತರ ದಶಕದ ಟಾಪ್ ಮೋಸ್ಟ್ ಹೀರೋಯಿನ್. ತಂದೆ ತಾಯಿ ಇಬ್ಬರೂ ಕೂಡ ಚಿತ್ರಕಲಾವಿದರು. ತಂದೆ ಗೀತ್ ಗಾಯ ಪತ್ತರೋನೆ ಚಿತ್ರದ ನಿರ್ದೇಶಕರು ಆಗಿರುವಂತಹ ವಿ ಶಾಂತಾರಾಮ್. ತಾಯಿ ಹಿಂದಿ ಚಿತ್ರರಂಗದ ಬ್ಲ್ಯಾಕ್ ಅಂಡ್ ವೈಟ್ ಯುಗದ ಅಭಿನೇತ್ರಿಯಾಗಿದ್ದ ಜಯಶ್ರೀ ಅವರು. ಗೀತ್ ಗಾಯ ಪತ್ತರೋನೆ ಚಿತ್ರದಿಂದ ತಮ್ಮ ಕೆರಿಯರ್ ಆರಂಭಿಸಿದ ರಾಜಶ್ರೀ ಅವರು ಮುಂದೆ ರಾಜ್ ಕಪೂರ್, ಶಮ್ಮಿ ಕಪೂರ್ನಂತಹ ದಿಗ್ಗಜರೊಂದಿಗೆ ಅಭಿನಯಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ಮೂರರವರೆಗೆ ಆಕ್ಟಿಂಗ್ನಲ್ಲಿ ಆಕ್ಟಿವ್ ಆಗಿದ್ದ ರಾಜಶ್ರೀ ಅವರು ಮದುವೆಯ ನಂತರ ಬಾಲಿವುಡ್ಗೆ ಗುಡ್ ಬೈ ಹೇಳಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಈ ಗೀತೆಗೆ ಇಷ್ಟು ಮಧುರವಾದ ಸಂಗೀತ ನೀಡಿದ ರಾಮ್ಲಾಲ್ ಅವರಿಗೆ ಮುಂದೆ ಸಾಲು ಸಾಲು ಚಿತ್ರಗಳ ಅವಕಾಶ ಹುಡುಕಿಕೊಂಡು ಬರಲಿಲ್ಲ ಎಂಬುದು ಕಟು ಸತ್ಯ.
ರಾಮ್ಲಾಲ್ ಕೇವಲ ಎರಡೇ ಎರಡು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದರು. ಒಂದು ಗೀತ್ ಗಾಯ ಪತ್ತರೋನೆ, ಮತ್ತೊಂದು ಚಿತ್ರ ಸೆಹ್ರಾ. ಈ ಸೆಹ್ರಾ ಚಿತ್ರವನ್ನು ಕೂಡ ವಿ ಶಾಂತರಾಮ್ ಅವರು ನಿರ್ದೇಶನ ಮಾಡಿದರು. ಈ ಎರಡು ಚಿತ್ರಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಚಿತ್ರಕ್ಕೂ ಮ್ಯೂಸಿಕ್ ಮಾಡಲು ರಾಮ್ಲಾಲ್ ಅವರಿಗೆ ಅವಕಾಶ ಸಿಗಲಿಲ್ಲ. ಹಾಗಾದರೆ ರಾಮ್ಲಾಲ್ ಮುಂದೆ ಏನ್ ಮಾಡಿದ್ರು? ಈ ವಿಷಯವನ್ನ ಹೇಳ್ತೀನಿ ಸೆಹ್ರಾ ಚಿತ್ರದ ಹಾಡಿನ ಬಿಟ್ಟನ್ನ ಕೇಳಿದ ನಂತರ.
तुझे दिल का दाग दिखलाती रे।
ಎರಡು ಚಿತ್ರಗಳ ನಂತರ ಯಾವುದೇ ಬಿಗ್ ಬ್ರೇಕ್ ಸಿಗದ ರಾಮ್ಲಾಲ್ ಕೈ ಚೆಲ್ಲಿ ಸುಮ್ಮನೆ ಕೂರ್ಲಿಲ್ಲ. ಹಲವಾರು ಚಿತ್ರದ ಹಾಡುಗಳಲ್ಲಿ ಫ್ಲೂಟ್ ನುಡಿಸಿದ್ರು. ಹಲವಾರು ಚಿತ್ರಗಳಿಗೆ ಅಸಿಸ್ಟೆಂಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಆದರೆ ಟೈಟಲ್ ಕಾರ್ಡ್ನಲ್ಲಿ ರಾಮ್ಲಾಲ್ ಅವರ ಹೆಸರು ಬರ್ತಾ ಇರಲಿಲ್ಲ. ಸ್ನೇಹಿತರೆ, ಇದು ಇಂದಿನ ಚಿತ್ರ ವಿಶೇಷ ಕಾರ್ಯಕ್ರಮ. ಹೇಗನಿಸ್ತು? ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಮುಂದಿನ ಚಿತ್ರವಿಶೇಷದಲ್ಲಿ ಮತ್ತೊಂದು ವಿಶೇಷವಾದ ಸಂಗತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.
शायरी तुझको हमारा सलाम, तू है जहाँ हम वहाँ, झूमे ज़मीं आसमां। तेरे।